ಸು ಫ್ರಮ್ ಸೋ ಅಂದಾಗ ಏನು ಅಂತ ಅರ್ಥ ಆಗಲಿಲ್ಲ. ಇಲ್ಲಿ ನೋಡಿದ್ಮೇಲೆ ನಿಮಗೂ ಅರ್ಥ ಆಗುತ್ತೆ ಏನದು ಅಂತ. ತುಂಬ ಚೆನ್ನಾಗಿತ್ತು, ನಕ್ಕು ನಕ್ಕು ಖುಷಿ ಆಗಿತ್ತು. ಕಂಟೆಂಟ್ ಚಿಕ್ಕದೇ ಇರ್ಬೋದು, ಬಟ್ ಡೀಟೇಲಿಂಗ್ ಸಖತ್ತಾಗಿದೆ, ಒಂದು ಖುಷಿ ಕೊಡುತ್ತೆ, ಚೆನ್ನಾಗಿದೆ.
ಸಿನಿಮಾ ಸು ಫ್ರಮ್ ಸೋ ತುಂಬ ದಿನದಿಂದ ಕಾಯ್ತಾ ಇದ್ದೆ. ನಮ್ಮ ಜೆ ಪಿ ನಾಡವರ ನಮ್ಮ ಸ್ನೇಹಿತ ಜೆ ಪಿ ಅಣ್ಣ ಆಗಲಿ, ಪ್ರಕಾಶ್ ಅಣ್ಣ ಆಗಲಿ, ತುಂಬ ದಿನದಿಂದ ಇದು ಟ್ರೈಲರ್ ಎಲ್ಲ ಕಳಿಸ್ತಾ ಇದ್ರು. ಪಿಕ್ಚರ್ಗಾಗಿ ಕಾಯ್ತಾ ಇದ್ದೆ. ಇವತ್ತು ಮೊನ್ನೆಯಿಂದ ಮಂಗಳೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇವತ್ತು ಮೈಸೂರಲ್ಲಿ ಪ್ರೀಮಿಯರ್ ನೋಡಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ನಗಿಸ್ತಾರೋ ಅಷ್ಟೇ ಒಂದು ಸೆಂಟಿಮೆಂಟ್ ಕೂಡ ಇದೆ ಸಿನಿಮಾದಲ್ಲಿ. ಒಂದು ಸಸ್ಪೆನ್ಸ್ ಆಗಿರ್ಬೋದು, ಹಿಂದ್ಗಡೆ ಬಿ ಜಿ ಎಮ್ ವರ್ಕ್ ಆಗಿರ್ಬೋದು, ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮತ್ತು ಜೆ ಪಿ ಅಣ್ಣ ಆ್ಯಕ್ಟಿಂಗ್ ಪ್ಲಸ್ ನಿರ್ದೇಶನ ಅದ್ಭುತವಾಗಿ ಬಂದಿದೆ. ಪ್ರಕಾಶ್ ಅಣ್ಣವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಪುಷ್ಪಣ್ಣ ಮಾಡಿದ್ದಾರೆ, ದೀಪಕ್ ರೈ ಕಾಮಿಡಿ ಆಗಿರ್ಬೋದು, ಮಿಕ್ಸ್ ಆಫ್ ಎನರ್ಜಿ ಫುಲ್ಲು ಎಲ್ಲರದು ಸಖತ್ತಾಗಿ ಬಂದಿದೆ. ಫಸ್ಟ್ ಹಾಫ್ ಎಷ್ಟು ಹಾಫ್ ಫಸ್ಟ್ ಹಾಫ್ ಎಷ್ಟು ನಗ್ತೀವೋ ಸೆಕೆಂಡ್ ಹಾಫಲ್ಲಿ ಅಷ್ಟೇ ಥಿಯೇಟ್ರೆಲ್ಲ ಫುಲ್ ಸೈಲೆನ್ಸ್ ಆಗಿರುತ್ತೆ. ಎಮೋಷ್ನಲ್ ಎಲ್ಲ ಸಖತ್ತಾಗಿ ಬಂದಿದೆ. ಒಂದು ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಸಿನಿಮಾ. ಇದೇ ತಿಂಗಳು ಜುಲೈ ನಾಡಿದ್ದು ಇಪ್ಪತ್ತೈದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಸಿನಿಮಾ ಬಿಡುಗ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಕರ್ನಾಟಕ ಜನತೆ ಸು ಫ್ರಮ್ ಸೋ ಸಿನಿಮಾನ ಥಿಯೇಟ್ರಲ್ಲೇ ಬಂದು ವೀಕ್ಷಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. All the best Su from So.